ನಂಜನಗೂಡು ತಾಲೂಕಿನ ಹುಸ್ಕೂರು ಗ್ರಾಮದ ಕೆರೆಯಲ್ಲಿ ಮೊಸಳೆ ಕಾಣಿಸಿಕೊಂಡಿದ್ದು ಗ್ರಾಮಸ್ಥರಲ್ಲಿ ಭೀತಿ ಮನೆ ಮಾಡಿದೆ. ಕಳೆದ ಮೂರು ದಿನಗಳಿಂದ ಕೆರೆಯ ಆವರಣದಲ್ಲಿ ಮೊಸಳೆ ತಿರುಗಾಡುತ್ತಿರುವ ದೃಶ್ಯಗಳು ಕಂಡುಬಂದಿದ್ದು ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಗ್ರಾಮದಿಂದ ಕೂಗಲಳತೆ ದೂರದಲ್ಲಿರುವ ಕೆರೆಗಳಲ್ಲಿ ಮೊಸಳೆ ಓಡಾ ಓಡಾಡುತ್ತಿರುವ ಬಗ್ಗೆ ಗ್ರಾಮಸ್ಥರು ಖಚಿತಪಡಿಸಿಕೊಂಡಿದ್ದಾರೆ. ಕಳೆದ ಮೂರು ದಿನಗಳಿಂದ ಇದನ್ನು ಗಮನಿಸಿದ ನಂತರ ಇದು ಮೊಸಳೆಯೇ ಎಂದು ದೃಢಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ತಕ್ಷಣವೇ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ವಿಷಯ ತಿಳಿಸಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿ ಧನಂಜಯ್ ಮತ್ತು ಸಿಬ್ಬಂದಿಗಳು ಕೆರೆಯಲ್ಲಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಮೊಸಳೆಯ ಇರುವಿಕೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಅದನ್ನು ಸೆರೆ ಹಿಡಿಯಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿದು ಬಂದಿದೆ. ಈ ಕುರಿತು ಪ್ರತಿಕ್ರಿಯಿಸಿದ ಭಾರತೀಯ ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷ ಗಿರೀಶ್ ಅವರು, ಕೆರೆಯಲ್ಲಿ ಮೊಸಳೆ ಕಾಣಿಸಿಕೊಂಡಿರುವ ಬಗ್ಗೆ ಅರಣ್ಯ ಇಲಾಖೆ ಮಾಹಿತಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಗಿತ್ತು. ಆದರೆ ಇಲಾಖೆ ಅಧಿಕಾರಿಗಳು ತಕ್ಷಣವೇ ಸ್ಪಂದಿಸಲಿಲ್ಲ. ಇದರಿಂದ ಗ್ರಾಮಸ್ಥರು ಮತ್ತು ರೈತರು ಕೆರೆಯ ಬಳಿ ಮತ್ತು ಜಮೀನಿಗೆ ಹೋಗಲು ಭಯಪಡುವಂತಾಗಿದೆ ಎಂದು ಹೇಳಿದರು. ಅವರು ಈ ಹಿಂದೆ ಹುಲಿ ಮತ್ತು ಚಿರತೆಗಳು ಸಹ ಕಾಣಿಸಿಕೊಂಡಿದ್ದು, ಗ್ರಾಮಸ್ಥರು ಯಾವುದೇ ವಿಷಯ ತಿಳಿಸಿದ ತಕ್ಷಣವೇ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಮೊಸಳೆ ಪ್ರತ್ಯಕ್ಷವಾಗಿರುವುದರಿಂದ ಗ್ರಾಮಸ್ಥರು ಕೆರೆಯ ಬಳಿ ಓಡಾಡಲು ಭಯಪಡುತ್ತಿದ್ದಾರೆ. ಅಲ್ಲದೆ ಜಾನುವಾರುಗಳನ್ನು ಮೇಯಿಸಲು ಕರೆದೊಯ್ಯಲು ಹಿಂದೇಟು ಹಾಕುತ್ತಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಶೀಘ್ರವಾಗಿ ಮೊಸಳೆಯನ್ನ ಸೆರೆ ಹಿಡಿಯಬೇಕು ಮತ್ತು ಗ್ರಾಮಸ್ಥರ ಭಯವನ್ನು ಹೋಗಲಾಡಿಸಬೇಕಾಗಿ ವಿನಂತಿಸಿಕೊಂಡಿದ್ದಾರೆ.
ಈಗ ಹುಲಿ ದಾಳಿ ಆಯಿತು. ಈ ಸುತ್ತಮುತ್ತ ಎಲ್ಲ ಕಡೆನೂ ಪ್ರಾಣಿಗಳೆಲ್ಲ ಹಳ್ಳಿ ಕಡೆ ತಿರುಕಬಿಡ ಕಾಡ್ಬಿಟ್ಟು ಈ ಕೂಡಲೇ ಇಷ್ಟೆಲ್ಲ ನಡೀತಾ ಇದ್ರು, ಸುತ್ತಮುತ್ತ ಎಲ್ಲ ಗೊತ್ತಾಗ್ತಾ ಇದ್ರು, ಅರಣ್ಯ ಇಲಾಖೆಯವರು ಕಣ್ಣು ಮುಚ್ಕೊ ಕುಂತಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಅವರು ಬಂದು ಇಲ್ಲಿ ಆ ಬಂದು ರೈತರ ಸಲುವಾಗಿ ಸ್ಪಂದಿಸ್ತಾ ಇಲ್ಲ. ಅವರು ಒಂದು ಪ್ರತಿಯೊಂದು ಬೇಕು ಬಿಟ್ಟು ಅವ್ರು ಇಷ್ಟ ಬಂದಾಗ ಮಾಡ್ತಾರೆ. ಕೇಳಿದ್ರೆ ಸಬು ಬೀಳ್ತಾ ಇದ್ದಾನೆ. ಆತನಿಗೆ ದೂರವಾಣಿ ಮುಖಾಂತರ ನಾನು ತಿಳಿಸಿದ್ರು ಕೂಡ ಇದುವರೆಗೂ ಇಷ್ಟೊತ್ತಾಗಿದ್ರು ಕೂಡ ಇನ್ನೂ ಈ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಿಲ್ಲ. ಯಾವ ಒಬ್ಬ ಗ್ರಾಮ ಪಂಚಾಯತಿ ಅಧಿಕಾರಿ ಕೂಡ ಇಲ್ಲಿ ಬಂದು ಕೂಡ ಒಬ್ಬರೇ ಅರವೇ ಪರಿಶೀಲನೆ ಮಾಡಿ ಇಲ್ಲಿ ರೈತರುಗಳಿಗೆ ಒಂದು ತಿಳುವಳಿಕೆ ಹೇಳೋ ಮಾತು ಇಲ್ಲ, ಏನೂ ಇಲ್ಲ. ಇವ್ರು ಇಷ್ಟ ಬಂದಾಗ ಈ ತರ ಕುಂತಿದ್ದಾರೆ. ಇವ್ರು ಈ ಕೂಡಲೇ ಇಷ್ಟೆಲ್ಲ ನಡೀತಾ ಇದ್ದಾರೆ. ನಮ್ಮ ಈಶ್ವರ ಖಂಡ್ರೆ ಅವರು ಅರಣ್ಯ ಸಚಿವರಾಗಿದ್ದಾರೆ. ಇಷ್ಟೆಲ್ಲ ನೋಡ್ಕೊ ಕುಂತಿದ್ರು ಕೂಡ ಇನ್ನೂ ನಂಜನಗೂಡು ತಾಲೂಕಲ್ಲಿ ಏನ್ ಅನಾಹುತಗಳಾಯ್ತಾ ಇದೆ. ನಿನ್ನೆ ಮೊನ್ನೆ ಆ ಕಡೆ ಎಲ್ಲ ಹುಲಿ ಕಾಣಿಸ್ಕೊತಾ ಇದೆ. ಇಲ್ಲೆಲ್ಲ ಕಾಣಿಸ್ಕೊಂಡ್ರು ಕೂಡ ಯಾರು ಬರ್ತಾ ಇಲ್ಲ. ಈ ಕೂಡಲೇ ಇವ್ರನ್ನ ಸಸ್ಪೆಂಡ್ ಮಾಡಿ ಅಥವಾ ಇವ್ರನ್ನ ಜೈಲ್ಗೆ ಹಾಕ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಈಗ ಅಧಿಕಾರಿಗಳು ಏನಂತಾರೆ ಅವರು ಏನಂತಾರೆ ಅವರು ಬರ್ತಾರ?
ಅಧಿಕಾರಿಗಳು ಅಷ್ಟೊತ್ತಿಂದ ಫೋನ್ ಮುಖಾಂತರ ಮಾಡಿದ್ರು, ಬರ್ತಾ ಇದೆ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಹೊರತು ಇದುವರೆಗೂ ಬಂದು ಇಲ್ಲಿ ಆ ನಮ್ಮ ಹುಸ್ಕೂರು ಬಂದು ಗ್ರಾಮಕ್ಕೆ ಭೇಟಿ ನೀಡಿಲ್ಲ ಅವರು.
ಹ್ಮ್ ಹ್ಮ್
ಜನರಲ್ಲಿ ಸಾರ್ವಜನಿಕರಲ್ಲಿ ಆತಂಕ ಮೂಡಿದೆ. ವಾತಾವರಣ ಒಂಥರ ಗೊಂದಲ ಸೃಷ್ಟಿಯಾಗಿದೆ. ಭಯಭೀತರಾಗಿ ಇಲ್ಲಿ ಒದಗಡಕ್ಕೆ ಹಿಂಸೆ ಆಗ್ತಾ ಇದೆ. ಈಗ ದನಕರ ನೀರು ಕುಡಿಸ್ಬೇಕು, ಬರಕ್ಕಾಗಲ್ಲ. ಇಲ್ಲಿ ಕಬ್ಬನ್ ಗದ್ದೆ ಬರ್ಬೇಕು, ಬರಕ್ಕಾಗಲ್ಲ. ಆ ಕಡೆ ಗದ್ದೆಗೆ ನೀರು ನೋಡ್ಬೇಕು, ಬರಕ್ಕಾಗ್ತಾ ಇಲ್ಲ. ಎಲ್ಲಿ ಏನು ಅನ್ನೋದು ಗೊತ್ತಿಲ್ಲ. ಪ್ರಾಣಿ ಅವಳಿಗಳಿಂದ ಬಹಳ ಹಿಂಸೆ ಆಗ್ತಾ ಇದೆ. ಆದ್ರೂ ಇಷ್ಟೊತ್ತು ಆಗಿದ್ರು ಕೂಡ ಅವರು ಬರ್ತಾ ಇಲ್ಲ.
ಅದಕ್ಕೆ ಇವ್ರಿಗೆ ನಾನು ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಇವ್ರಿಗೆ ಏನಿದ್ರು ಜೈಲ್ಗೆ ಹಾಕ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಓಕೆ.
ಬರಗಂಟೆ ಯಾರನ್ನೂ ಹೋಗ್ಬೇಡಿ ಅಂತ ಕಾಯಕದ್ದ ನಾವು
ನೀವು ಅದೇ ನೀವು ಸಂಬಳ ತಕೊಳ್ಳಿ.
ನಾವು ಸಂಬಳ ಕೊಟ್ಬಿಟ್ಟು ನಾವೇ ಕಾಯ್ಬೇಕು.
ಇದು ನೀವು ಇವ್ರಿಗೂ.